ಪ್ರತು ಅವರು ಅಲ್ಲಿ ದುಡ್ಡು ಹೊಡೆದ್ರು, ಇಲ್ಲಿ ದುಡ್ಡು ಹೊಡೆದ್ರು, ಅಷ್ಟು ಮಾಡಿಬಿಟ್ರು, ಇಷ್ಟು ಮಾಡಿಬಿಟ್ರು, ಊರವರೆಲ್ಲ ಹೇಳ್ತಿದ್ರಂತೆ.
ಹ್ಯಾಟ್ಸ್ ಆಫ್ ಹೇಳಲೇಬೇಕು drone pratap ಅವ್ರ ತಂದೆಗೆ ಹ್ಯಾಟ್ಸ್ ಆಫ್. ಯಾಕೆ?
ಪರಮ್ ಸರ್ ಅವರು ಏನು ಮಾಡ್ತಾರೆ, ಪ್ರತಾಪ್ ಅವ್ರನ್ನ ಮೀಟ್ ಏನೋ ಇಂಟರ್ವ್ಯೂ ಮಾಡಲಿಕ್ಕೆ ಅವ್ರ ಊರಿಗೆ ಬರ್ತಾರೆ. ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ನಮ್ಮ ಪ್ರತು ಹಳ್ಳಿ ಜೀವನ ಹೆಂಗಿರುತ್ತೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀವಿ. ಸೊ ನಮ್ಮ ಇನ್ನೊಂದು ವೀಡಿಯೋಗೆ ನಿಮ್ಮೆಲ್ಲರಿಗೂ welcome.
So welcome guys. Actually ಸ್ನೇಹಿತರೆ, ನೀವಂತೂ ಕಲಾ ಮಾಧ್ಯಮ ಹಾಗೂ ಡಾಕ್ಟರ್ ಬ್ರೋ ಅನ್ನೋ ಚಾನಲ್ನ ನೋಡೇ ಇರ್ತೀರ ಯೂಟ್ಯೂಬಲ್ಲಿ.
Yes,
so ಅದು ಎಲ್ಲರಿಗೂ full famous channel.
first of all ನಾವು ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು drone pratap ಅವ್ರ ತಂದೆಗೆ ಹ್ಯಾಟ್ಸ್ ಆಫ್. ಯಾಕೆ ಏನು ಅಂತ ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀವಿ. ಸೊ ಕೊನೆ ತನಕ ನಮ್ಮ ವಿಡಿಯೋನ ನೋಡ್ತಾರೆ, ಯಾರು ಸ್ಕಿಪ್ ಮಾಡಬೇಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ವಿಡಿಯೋ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಬೋದು.
Yes, so ನಾನಿವಾಗ ನಿಮಗೆ ಕಲಾ ಮಾಧ್ಯಮ ಹಾಗೂ ಡಾಕ್ಟರ್ ಬ್ರೋ ಅನ್ನೋ ಚಾನಲ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೆ. ಸೊ ಮೊದಲನೇದಾಗಿ ಸ್ನೇಹಿತರೆ, ನಮಗೆ ಕಲಾ ಮಾಧ್ಯಮ ಹಾಗೂ ಡಾಕ್ಟರ್ ಬ್ರೋ ಇಂದ ಆ ಚಾನಲಿಂದ ಬರುವಂಥ ಎಷ್ಟು ಉಪಯೋಗ ಇದೆ ಅಂತಂದರೆ, ಮೊದಲನೇದಾಗಿ ಒಂದು ನಾಲೆಜ್, ಇನ್ನೊಂದು ಎಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಾರೆ ನಮಗೆ ಡಾಕ್ಟರ್ ಬ್ರೋ ಆಗಲಿ, ನಮ್ಮ ಪರಮ್ ಸರ್ ಅವರ ಇದರಲ್ಲಿರುವಂಥ ಕಲಾ ಮಾಧ್ಯಮ ಆಗಲಿ. ಸೊ ಈ ಎರಡಂತೂ ಕರ್ನಾಟಕದಲ್ಲಿ ಫೇಮಸ್ ಗುರು. ಸೊ ಕನ್ನಡಿಗರು ಪ್ರತಿಯೊಬ್ಬರು ಯಾರ್ಯಾರು ಯೂಟ್ಯೂಬ್ ಯೂಸ್ ಮಾಡ್ತಾ ಇದ್ದೀರಾ, ಕನ್ನಡ ಸರ್ಚ್ ಮಾಡಿದ್ರು ಕಲಾ ಮಾಧ್ಯಮ, ಡಾಕ್ಟರ್ ಬ್ರೋ ಇಬ್ಬರು ಎರಡು ಅಂತೂ ನೋಡೇ ಇರ್ತೀರ. ಸೊ ನಾವು ಡಾಕ್ಟರ್ ಬ್ರೋ ಬಗ್ಗೆ ಒಂದು ವೀಡಿಯೋ ಮಾಡಬೇಕು, ಬಟ್ ಅದಕ್ಕೆ ನಮಗೆ ಸ್ವಲ್ಪ ಟೈಮ್ ಬೇಕು ರಿಸರ್ಚ್ ಮಾಡಲಿಕ್ಕೆ. ಅದಕ್ಕೆ ಒಂದು ನಿಧಾನಕ್ಕೆ ವೀಡಿಯೋ ಮಾಡೋಣ ಅಂತ ಸುಮ್ಮನಾಗಿದ್ದೀವಿ. ಬಟ್ ಇವಾಗ ಪ್ರೆಸೆಂಟ್ ಫೋಕಸ್ಸು ನಾವು ಇವಾಗ ಪರಮ್ ಸರ್ ಅವ್ರದ್ದು ಕಲಾ ಮಾಧ್ಯಮ ಚಾನಲ್ ಬಗ್ಗೆ ಬರ್ತೀವಿ ನಾವು ನಿಮಗೆ ಸ್ನೇಹಿತರೆ. ಯಾಕೆ ಅಂತಂದರೆ, ನಾವು ಇವಾಗ ನಮ್ಮ ಪ್ರತು ಬಗ್ಗೆ ಮಾತಾಡಲಿಕ್ಕೆ ಹೊರಟಾಗ ಪರಮ್ ಸರ್ ಅವರದ್ದು ಒಂದು ಚಾನಲ್ ಏನಿದೆ ಕಲಾ ಮಾಧ್ಯಮ, ಸೊ ಅದ್ರ ಬಗ್ಗೆ ಕೂಡ ನಾವು ಮಾತಾಡಲೇಬೇಕು ಇವಾಗ. ಸೊ ಮೊದಲನೇ ಚಾನಲ್ ಗುರು ಕಲಾ ಮಾಧ್ಯಮದವರು ನಮ್ಮ ಪ್ರತು ಅವ್ರನ್ನ ಇಂಟರ್ವ್ಯೂ ಮಾಡಿದ್ರು. ಹೆಂಗೆ ಇಂಟರ್ವ್ಯೂ ಮಾಡೋದು ಅಂತಂದರೆ, ಎಷ್ಟು ಅಚ್ಚುಕಟ್ಟಾಗಿ ಹೋಗಿ ಅವ್ರದ್ದು ಏನು ಹಳೆ ಕಾಂಟ್ರವರ್ಸಿ ಏನು ಎತ್ತದೇನೆ ಪ್ರೆಸೆಂಟಲ್ಲಿ ಏನು ವರ್ಕ್ ಮಾಡ್ತಾಯಿದ್ರು ಅದ್ರ ಬಗ್ಗೆ ಮಾಡಿದ್ರು. ಅದು ರೀಸೆಂಟಾಗಿ ಒಂದು 2 months back ಬಂದಿತ್ತು, ಬಿಗ್ ಬಾಸ್ಗೆ ಹೋಗೋಕ್ಕೆ ಮುಂಚೆ ಬಂದಿತ್ತು ಚಾನಲ್. ನೀವು ಅದನ್ನು ನೋಡ್ಬೋದು ಕೂಡ, ಕಲಾ ಮಾಧ್ಯಮ ಚಾನಲ್ಗೆ ಹೋಗ್ಬಿಟ್ಟು ನೋಡ್ಕೊಂಬನ್ನಿ ವೀಡಿಯೋ ಎಲ್ಲ ಕಂಪ್ಲೀಟ್ ಆದಮೇಲೆ. ಬಟ್ ಇವಾಗ ಪ್ರೆಸೆಂಟಲ್ಲಿ ನೀವು ನಮ್ಮ ಪ್ರತುದು ಇಂಟರ್ವ್ಯೂಗಳಂತೂ ನೋಡೇ ಇರ್ತೀರ ಸ್ನೇಹಿತರೆ. ಅದು ರೀಸೆಂಟ್ ಇಂಟರ್ವ್ಯೂ ಅಂದರೆ ಬಿಗ್ ಬಾಸಿಂದ ಆಚೆ ಬಂದ ಮೇಲೆ ನಾರ್ಮಲ್ ಏನಿರುತ್ತೆ ಮೀಡಿಯಾದವರು ಅವರೆಲ್ಲ ಕ್ವಶನ್ಸ್ಗಳು ಕೇಳ್ತಾಯಿದ್ರು, ಅದಕ್ಕೆ ನಾರ್ಮಲ್ ಆನ್ಸರ್ಸ್ಗಳು ಬಂದಿದೆ. ತುಂಬ ಕಾಂಟ್ರವರ್ಸಿಗಳು, ತುಂಬ ಕ್ವಶನ್ಸ್ಗಳು ಕೇಳ್ತಾ ಇರ್ತಾರೆ.
ಅವ್ರು ಬರೀ ಬಿಗ್ ಬಾಸ್ ಬಗ್ಗೆನೇ ಕೇಳಿದ್ರು ಅಷ್ಟೇನೆ. ಸೊ ಅವ್ರು
ಹೌದು, ಬಿಗ್ ಬಾಸ್ ಆ್ಯಂಡ್ ತುಂಬ ಆಚೆಗಡೆನೂ ತುಂಬ ಕಾಂಟ್ರವರ್ಸೀಸ್ಗಳು ಅದು ಇದು ಅಂತಲೇ ಮಾತಾಡಿದ್ರು, ಅವ್ರವ್ರ ಬಗ್ಗೆ ತಂದಾಕೋದನ್ನು ಕೂಡ ಮಾಡ್ತಿದ್ರು.
ಎಸ್,
ಬಟ್ ಒಂದು ಚಾನಲ್ ಕಲಾ ಮಾಧ್ಯಮಕ್ಕೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಸ್ನೇಹಿತರೆ. ಅವರು ನಮ್ಮ ಪರಮ್ ಸರ್ ಏನಿದ್ದಾರೆ, ಡೈರೆಕ್ಟು ಅವರ ಊರಿಗೆ ಹೋಗಿ ಅಲ್ಲಿ ಹೋಗಿ ಇಂಟರ್ವ್ಯೂ ಮಾಡಿದ್ದಾರೆ. ಅದು ಕಲಾ ಮಾಧ್ಯಮದಲ್ಲಿ ಅಪ್ಲೋಡ್ ಆಯಿತು. ಅದನ್ನು ನೋಡಿ ನನಗಂತೂ ತುಂಬ ತುಂಬ ಖುಷಿ ಆಯಿತು ಸ್ನೇಹಿತರೆ. ಸೊ ನಮ್ಮ ಪ್ರತೂನ ಹೆಂಗಿದಾರೋ ಹಳ್ಳಿ ಹುಡುಗನ ಕ್ಯಾರೆಕ್ಟ್ರಲ್ಲಿ ಅದೇ ಥರ ತೋರಿಸಿದ್ದಾರೆ. ಇವಾಗೆಲ್ಲ ಔಟ್ಸೈಡ್ ನೋಡಿರ್ತಾರೆ ಪ್ರತು ಹೆಂಗಿರ್ತಾರೆ, ಬಿಗ್ ಬಾಸಲ್ಲಿ ಹೆಂಗಿರ್ತಾರೆ ಅಂತ. ಬಟ್ ಒಬ್ಬ ಹಳ್ಳಿ ಹುಡುಗ ಹೆಂಗಿರಬೇಕು, ಯಾವ ಥರ ಮಾತಾಡ್ತಾರೆ ಅನ್ನೋದ್ರ ಕ್ಲಿಯರ್ ಅಚ್ಚುಕಟ್ಟಾಗಿ ಆ ವಿಡಿಯೋದಲ್ಲಿ ತಿಳಿಸಿದ್ದಾರೆ ಸ್ನೇಹಿತರೆ. ಅದನ್ನು ದಯವಿಟ್ಟು ನೀವು ಹೋಗಿ ನೋಡಲೇಬೇಕು.
ಆ್ಯಂಡ್ ನಮ್ಮ ಪ್ರತು ಊರು ಯಾವುದು ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ. ನಮ್ಮ drone pratap, ಎಸ್, ನಾವು ಆ್ಯಕ್ಚುಲಿ ಮಂಡ್ಯದವರೇ.
ನಮ್ಮ ಮಂಡ್ಯದವರು ಆ್ಯಕ್ಚುಲಿ ಅವರು ಗುರು.
ಸೊ ನಮ್ಮ drone pratap ಅವರ ಊರು ಬಂದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ನೆಟ್ಕಲ್ ಅನ್ನೋ ಊರಲ್ಲಿ ಇರೋದವರು.
ಸೊ ಎಸ್ ಸ್ನೇಹಿತರೆ, ಆ ನೆಟ್ಕಲ್ ಅನ್ನೋ ಊರು ಆ್ಯಕ್ಚುಲಿ ನನಗೂ ಗೊತ್ತಿರಲಿಲ್ಲ. ನಿನ್ನೆ ಕಲಾ ಮಾಧ್ಯಮದಲ್ಲಿ ನೋಡ್ತಾ ಇರಬೇಕಾದ್ರೆ ಅದು ನೆಟ್ಕಲ್ ಅಂದರೆ ನೆಟ್ಟಿಗಿರೋ ಕಲ್ಲ ಅಂದರೆ
ಏನು ಈ ನೆಟ್ಕಲ್ ಅಂದರೆ ಏನು ಅಂತಂದರೆ ಅವರೇ ಬಾಯಲ್ಲಿ ಹೇಳಿದ್ದು ಅಂದರೆ ನೆಟ್ಟಿಗಿರೋ ಕಲ್ಲು, ಅಂದರೆ ಲೈಕ್ ಉದ್ದಕ್ಕಿರೋ ಕಲ್ಲು ಅಂತ ಹೇಳಿದ್ರು. ಸ್ನೇಹಿತರೆ, ನಾವು ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದರೆ ತುಂಬ ಜನ ಪ್ರತು ಅವ್ರ ಫ್ಯಾನ್ಸ್ಗಳು ಮೀಟ್ ಮಾಡಬೇಕು ಮೀಟ್ ಮಾಡಬೇಕು ಅಂತ ಕಾಯ್ತಿರ್ತಾರೆ. ಬಟ್ ಅವ್ರು ಎಲ್ಲಿ ಸಿಗ್ತಾರೆ ಏನು ಕತೆ ಅಂತ ಗೊತ್ತಿಲ್ಲ. ಬಟ್ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇನ್ನೂ 3-4 ಡೇಸು ಅವರ ಊರಲ್ಲಿ ನೆಟ್ಕಲ್ ಅನ್ನೋ ಗ್ರಾಮದಲ್ಲೇ ಇರ್ತಾರೆ. ಯಾರಾದರೂ ಅಭಿಮಾನಿಗಳು ಹೋಗಿ ಮೀಟ್ ಮಾಡಬೇಕು ಅಂತಂದರೆ ಹೋಗಿ ಮೀಟ್ ಮಾಡ್ಕೊಂಬರ್ಬೋದು ಅವ್ರನ್ನ.
ಪರಮ್ ಸರ್ ಅವರು ಏನು ಮಾಡ್ತಾರೆ, ಪ್ರತಾಪ್ ಅವ್ರನ್ನ ಮೀಟ್ ಏನೋ ಇಂಟರ್ವ್ಯೂ ಮಾಡಲಿಕ್ಕೆ ಅವ್ರ ಊರಿಗೆ ಬರ್ತಾರೆ. ಸೊ ಊರು ನೆಟ್ಕಲ್ ಅನ್ನೋದು ಗೊತ್ತೇ ಆಗಿದೆ. ಸೊ ಹೋಗ್ತಾ ಇರ್ಬೇಕಾದ್ರೆ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಪೊಲೀಸರೆಲ್ಲ ಸಿಗ್ತಾರೆ. ಆ ಎಂಟ್ರಿ, ಗ್ರಾಮದ ಎಂಟ್ರಿಯಲ್ಲಿ ಏನಿರುತ್ತೆ, ಊರ ಎಂಟ್ರಿಯಲ್ಲಿ ಅಲ್ಲಿ ಎಲ್ಲ ಪೊಲೀಸರೆಲ್ಲ ಕುತ್ಕೊಂಡಿರ್ತಾರೆ. ಸೊ ಅವ್ರಿಗೂ ಶಾಕ್ ಆಗುತ್ತೆ, ಏನಪ್ಪ ಪೊಲೀಸರೆಲ್ಲ ಇದ್ದಾರೆ ಅಂತ. ಅವಾಗ ಕೇಳ್ತಾರೆ. ಅವಾಗ ಕೇಳಿದಾಗ ಇಲ್ಲಪ್ಪ ಅವರು ಮನೆ ಅಡ್ರೆಸ್ ಇಲ್ಲಿ ಒಂಚೂರು ಮುಂದೆ ಹೋಗ್ಬಿಟ್ಟು ಬಲಗಡೆಗೆ ತಿರ್ಕೊಬೇಕು ಅಂತೆಲ್ಲ ಹೇಳ್ತಾರೆ. ಆವಾಗ ಅವ್ರ ಅಪ್ಪನೂ ಅಲ್ಲೇ ಇದ್ರಂತೆ, ಪ್ರತಾಪ್ ಅವರ ತಂದೆಯವರು ಅಲ್ಲೇ ಇದ್ದರು. ಸೊ ಇವಾಗ ತಾನೇ ಏನೋ ಕೆಲಸ ಇತ್ತು ಅಂತ ಹೋಗಿದ್ದಾರೆ, ನೀವು ಮನೆ ಹತ್ರ ಹೋಗಿರಿ ಅಂತ ಹೇಳಿ ಕಳಿಸ್ತಾರೆ. ಮನೆ ಹತ್ರ ಹೋಗ್ತಾ ಇದ್ದಂಗೆ ನಮ್ಮ ಪ್ರತು ಅಲ್ಲೇ ಜಗಲಿ ಕಲ್ ಮೇಲೆ ಕುತ್ಕೊಂಡಿರ್ತಾರೆ.
ಅವರ ನಿಜವಾದ ರೂಪ ಏನು ಅಂತ ಅಲ್ಲೇ ಗೊತ್ತಾಗುತ್ತೆ ಸ್ನೇಹಿತರೆ. ಏನಂತಂದರೆ ಜಗ್ಲಿ ಕಲ್ಲು ಅಂತಂದರೆ ಮನೆ ಮುಂದ್ಗಡೆ ಆರಾಮಾಗಿ ಮಲ್ಕೊಂಡಿದ್ದಾರೆ ತಣ್ಣಗೆ.
ಸೊ ಅವರು ರೀಸೆಂಟಾಗಿ ಈಗ ಒಂದು ಮನೆ ಕಟ್ಸಿದ್ದಾರೆ, ನಿಮ್ಗೆ ಗೊತ್ತೇ ಇದೆ.
ಸೊ
ಸೊ ಅಲ್ಲಿಗೂ ಒಂದೊಂದು ಪಾಯಿಂಟ್ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಅಲ್ಲಿ ಏನೇನಿತ್ತು ಎಲ್ಲ ಅಚ್ಚುಕಟ್ಟಾಗಿ ನಿಮಗೆ ಎಲ್ಲ ತಿಳಿಸ್ಕೊಡ್ತೀವಿ.
ಕರೆಕ್ಟ್,
ಸೊ ಸ್ಟಾರ್ಟಿಂಗು ಏನಾಗುತ್ತೆ, ಸೊ ನಮ್ಮ ಪರಮ್ ಸರ್ ಎಂಟ್ರಿ ಕೊಡ್ತಾ ಇದ್ದಂಗೆ ನಮ್ಮ ಪೃಥು ಜಗಲಿ ಕಲ್ ಮೇಲೆ ಕುತ್ಕೊಂಡಿರ್ತಾರೆ. ಸೊ ಆರಾಮ್ಸೆ ಮಲ್ಕೊಂಡಿರ್ತಾರೆ.
ಶ್ರೀಕೃಷ್ಣ ಪರಮಾತ್ಮ ಥರ ಆರಾಮಾಗಿ ಮಲ್ಕೊಂಡಿರ್ತಾರೆ.
ಸೊ ಸ್ನೇಹಿತರೆ, ಇಲ್ಲಿ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ನಮ್ಮ ಪ್ರತು ಹಳ್ಳಿ ಜೀವನ ಹೆಂಗಿರುತ್ತೆ, ಅವ್ರು ಹೆಂಗಿದ್ರು ಮುಂಚೆ, ಅದ್ರ ಬಗ್ಗೆ ನಿಮಗೆ ಕ್ಲಿಯರ್ ಕಟ್ಟಾಗಿ ನಮ್ಮ ಪರಮ್ ಸರ್ ಅವರು ನೀಟಾಗಿ ತೋರಿಸಿದ್ದಾರೆ ಅದನ್ನು. ಸೊ ಒಳಗಡೆ ಹೋಗ್ತಾ ಇದ್ದಂಗೆ ಅವರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತಾರೆ, ಇಂಟ್ರಡಕ್ಷನ್ ಎಲ್ಲ ಮುಗಿಯುತ್ತೆ. ಸೊ ಅವ್ರು ಅದಾದಮೇಲೆ ಅವ್ರ ಮನೆ ಎಲ್ಲ ತೋರಿಸ್ತಾರೆ, ಒಳಗಡೆ ಏನೇನೆಲ್ಲ ಲೈಕ್ ಕನ್ಸ್ಟ್ರಕ್ಷನ್ ಹೆಂಗಾಯಿತು, ಹೊಸ ಮನೆ ಎಲ್ಲ ತೋರಿಸ್ತಾರೆ ಅಲ್ಲಿ. ಅದಾದಮೇಲೆ ನೆಕ್ಸ್ಟು ಅವ್ರದ್ದು ಹುಳಿ ಮನೆ. ಹುಳಿ ಮನೆ ಮೀನ್ಸ್ ಲೈಕ್ ನಿಮಗೆ ರೇಷ್ಮೆ ಬೆಳೀತಾರಲ್ಲ, ಅದಕ್ಕೆ ಒಂದು ಸಪ್ರೇಟ್ ಮನೆ ಬೇಕು ಸ್ನೇಹಿತರೆ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾರೆ.
ರೇಷ್ಮೆ ಬೆಳೀತಾರಲ್ಲ,
ಅದು ನನಗೂ ನೋಡಿ ಒಂಥರ ಖುಷಿ ಆಯಿತು ಆ್ಯಕ್ಚುಲಿ. ಸೊ ಏನಪ್ಪ ನಮಗೇನು ಅಷ್ಟೊಂದು ಐಡಿಯಾ ಇರಲಿಲ್ಲ ಹುಳಿ ಮನೆ ಹೆಂಗೆ ಅಂದರೆ ಲೈಕ್ ರೇಷ್ಮೆ ಹೆಂಗೆ ಬೆಳೀತಾರೆ, ಯಾವ ಥರ ಇರಬೇಕು ಅಂತೆಲ್ಲ ಕೂಡ ತಿಳಿಸ್ಕೊಡ್ತಾರೆ. ಅದು ನಮ್ಮ ಪ್ರತುಗ್ ಏನಪ್ಪ ಅಷ್ಟೆಲ್ಲ ಐಡಿಯಾ ಐತೆ, ಹಳ್ಳಿ ಹುಡುಗ ಅಂತ ಹೇಳೋದು ಸುಮ್ಮ ಸುಮ್ಮನೆ ಹೇಳಲ್ಲ.
ಇಲ್ಲ ಅವರು ಬೆಳೆದಿರೋದ್ರಿಂದ ಗೊತ್ತಿರುತ್ತೆ ಅವ್ರಿಗೆ.
ಹೌದಾ, ಬಟ್ ಸ್ಟಿಲ್ ಆದರೂ ಒಂಥರ ಖುಷಿ ಆಯಿತು ನನಗೆ, ಇವರೆಲ್ಲ ಹೇಳೋ ಥರ ಬೇರೆ ಥರನೇ ಹಂಗೆ ಹಿಂಗೆ ಅಂತ. But pin to pin update ಅವ್ರಿಗೆ ಗೊತ್ತು. ಸೊ ಚಂದ್ರಿ
ಆ್ಯಂಡ್ ಇನ್ನೊಂದು ಹೇಳಿದ್ರು, ನಮ್ಮ ರೈತರ ಬಗ್ಗೆನೂ ಹೇಳಿದ್ರು. ಏನಂತಂದರೆ ಲೈಕ್ ರೈತರು ಬೆಳೀತಾರೋ ರೇಷ್ಮೆ ಬೆಲೆ ಕಮ್ಮಿ ಆಗ್ತಾದೆ. ಯಾಕೆ ಅಂತಂದರೆ ರೇಷ್ಮೆ ಹೆಣ್ಮಕ್ಳುಗಳು ರೇಷ್ಮೆ ಸೀರೆ ಉಡೋದನ್ನ ಕಮ್ಮಿ ಆಗಿದ್ದಾರೆ.
ಸೊ ನಾವೆಲ್ಲ ಕಮ್ಮಿ ಮಾಡ್ತಾ ಇದ್ದಾರೆ. ಹಾಂ,
ಸೊ ಅವರು ಇನ್ನು ಅವರೊಂದು ಅದೊಂದು ಹೇಳಿದ್ರು ಏನಂತಂದರೆ ಲೈಕ್ ಸೀರೆನ ಉಡೋದನ್ನ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ರು ಹೆಣ್ಮಕ್ಳು. ಹಂಗಾಗಿ ನಮ್ಮ ರೈತರಿಗೆ ಒಂದು ಬೆಂಬಲ ಸಿಗುತ್ತೆ. ಸೊ ಸೇಲ್ ಅಂದರೆ ಲೈಕ್ ಅಮೌಂಟ್ ಜಾಸ್ತಿ ಆಗುತ್ತೆ ರೇಷ್ಮೆದು, ಅವಾಗ ರೈತರು ಉದ್ಧಾರ ಆಗ್ತಾರೆ ಅನ್ನೋದೊಂದು ಹೇಳಿದ್ರು.
ಆ್ಯಂಡ್ ಅವ್ರ ಪಾಪ ಅವ್ರ ಆಸ್ತಿ ವಿವರಣೆ ಕೂಡ ಕೊಟ್ಟರು. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಅವ್ರ ಹತ್ರ 2 ಎಕರೆ ಅಂತ ಇರೋದು.
ಎಸ್,
ಸೊ 2 ಎಕರೆ ಈಗ ಪ್ರೆಸೆಂಟಲ್ಲಿ ಇದೆಯಂತೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ತುಂಬ ಜನದ್ದು ಟೀಕೆಗಳು ಕೇಳಿ ಬರ್ತಾಯಿತ್ತು. ಸೊ ನಮ್ಮ ಪ್ರತಿಯವರು ಅಲ್ಲಿ ದುಡ್ಡು ಹೊಡೆದ್ರು, ಇಲ್ಲಿ ದುಡ್ಡು ಹೊಡೆದ್ರು, ಅಷ್ಟು ಮಾಡಿಬಿಟ್ರು, ಇಷ್ಟು ಮಾಡಿಬಿಟ್ರು, ಊರವರೆಲ್ಲ ಹೇಳ್ತಿದ್ರಂತೆ. ಬಟ್ ನಿಮ್ಗೆ ಸ್ನೇಹಿತರೆ ಒಂದು ಇನ್ಫಾರ್ಮೇಷನ್ ಕೊಡಲಿಕ್ಕೆ ಏನಪ್ಪ ಅಂತಂದರೆ, ಅವರು ಸ್ವಂತ ಮನೆ ಇವಾಗ ಏನು ಕಟ್ಸ್ಕೊಂಡಿದ್ರು ಊರಲ್ಲಿ, ಪಾಪ ಅವ್ರದ್ದು ಒಂದು ಅವರಪ್ಪ ಅವರ ದುಡ್ಡಲ್ಲಿ ಒಂದು ಜಮೀನು ಮಾರಿ ಮನೆ ಕಟ್ಸಿದಂತೆ. ಸೊ ನನಗೆ ಕೇಳಿ ಒಂಥರ ಬೇಜಾರಾಗೋಯ್ತು, ಏನಪ್ಪ ಇವರು ಈ ಥರ ಟೀಕೆಗಳೆಲ್ಲ ಹಿಂಗೆ ಡೈರೆಕ್ಟಾಗಿ ಒಬ್ಬ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲದೆ ಅಷ್ಟೊಂದು ಟೀಕೆಗಳು ಹೆಂಗಾಗ್ತಾರೆ ಅಂತ ನನಗೆ ಕೇಳಿ ಶಾಕ್ ಆಗೋಯ್ತು. ಸೊ ಇದೊಂದು ಕ್ವಿಕ್ ಅಪ್ಡೇಟ್ ಸ್ನೇಹಿತರೆ. ಸೊ ತುಂಬ ಜನ ಹೇಳ್ತಾ ಇರ್ತಾರೆ 70 ಲಕ್ಷ ತೊಗೊಂಬಂದ, 80 ಲಕ್ಷ ತೊಗೊಂಬಂದ, 1 ಕೋಟಿ ಹೊಡ್ಕೊಂಬಂದ, ಅಲ್ಲಿ ಹೊಡ್ಕೊಂಬಂದ ಅಂತ.
ಅಲ್ಲ ಸ್ನೇಹಿತರೆ, ನಾನು ಹೇಳೋದು ಒಂದೇ ಏನಂತಂದರೆ, ಅವ್ರ ಊರಲ್ಲಿ ಅವ್ರದ್ದು ಪರಮ್ ಸರ್ ವಿಡಿಯೋದಲ್ಲಿ ಹೋಗಿ ನೋಡಿ, ಆ ಊರಲ್ಲಿ ಒಬ್ಬರು ಲೇಡಿನ ಇಂಟರ್ವ್ಯೂ ಮಾಡುವ ಟೈಮಲ್ಲಿ ಅವರು ಬರ್ತಾರೆ, ಅವರೇ ಹೇಳ್ತಾರೆ ನಾವೇ ಕ್ಷಮಿಸಿದ್ದೀವಿ, ಏನು ಮುಂದೆ ತಪ್ಪು ಮಾಡಲ್ಲ ಅಂತ ಹೇಳ್ತಾರೆ. ಆ ಊರವರು, ಆ ಗ್ರಾಮಸ್ಥರೇ ಅವ್ರನ್ನ ಕ್ಷಮಿಸಿರ್ಬೇಕಾದ್ರೆ ಎಲ್ಲೋ ಕೂತಿರೋದು ನಾವು ನೀವು ಎಲ್ಲ ಕ್ಷಮಿಸೋದಕ್ಕೆ ಏನಾಗುತ್ತೆ ಹೇಳಿ. ಸೊ ಅದೊಂದು ಇದು ಮಾಡಿಬಿಡೋಣ, ಕ್ಷಮಿಸ್ಬಿಡೋಣ ಅವ್ರನ್ನ.
ಎಸ್, ಸೊ ಆ್ಯಂಡ್ ಬರ್ತಾ ನೆಕ್ಸ್ಟ್ ಏನಾಗುತ್ತೆ, ಅವ್ರದ್ದು ದನ ಸಾಕಿರ್ತಾರೆ ಹಳ್ಳಿ ಕಾರು. ಸೊ ಅದನ್ನು ಕೂಡ ತೋರಿಸ್ತಾರೆ, ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಕೊಡ್ತಾರೆ. ನನಗೆ ಇದು ಫಸ್ಟ್ ಟೈಮ್ ನನಗೆ ಇಷ್ಟ ಆಗಿದೆ ಏನಪ್ಪ ಅಂತಂದರೆ, ನನಗೂ ಇದು ಗೊತ್ತಿರಲಿಲ್ಲ ಟಾಪಿಕ್ ಇದು. ಸೊ ಅದೇನೋ 4 ಹಲ್ಲು 6 ಹಲ್ಲು, 6 ಹಲ್ಲು ಅಂತಂದರೆ ವಯಸ್ಸಾಗಿರೋದು, 4 ಹಲ್ಲು ಅಂತಂದರೆ ಒಂದು ಸ್ವಲ್ಪ ವಯಸ್ಸಾಗಿರೋದು.
ಎಸ್,
ಸೊ ಅದು ಕೂಡ ಒಂದು 20 to 25 ಇಯರ್ಸ್ವರೆಗೂ ಅದನ್ನು ಇದು ಮಾಡಿಸ್ಕೊಬೋದಂತೆ, ಲೈಕ್ ಹೊಲ ಉಳ್ಸ್ಕೊಬೋದಂತೆ ಆ ದನದಿಂದ. ಅದನ್ನು ಇನ್ಫಾರ್ಮೇಷನ್ ನಮಗೆ ಪ್ರತುವೇ ಕೊಟ್ಟಿದ್ದು ನಮಗೆ ಆ್ಯಕ್ಚುಲಿ ಅದನ್ನು. ಸೊ ನನಗೆ ಕೇಳಿ ಖುಷಿ ಆಯಿತು. ಒಂದು ಟ್ರ್ಯಾಕ್ಟ್ರು ಕೂಡ 20-25 ವರ್ಷ ಬರುತ್ತೋ ಬರಲ್ಲೋ ಗ್ಯಾರಂಟಿ ಇಲ್ಲ, ಸರ್ವಿಸ್ ಗಿರ್ವಿಸ್ ಎಲ್ಲ ಮಾಡಿಸಿದ್ರೆ. ಸೊ ನಮ್ಗೆ ಅದು ದನ ಸಾಕೊಂಡ್ರೆ 1-1.25 ಲಕ್ಷದವರೆಗೂ ಇರುತ್ತಂತೆ. ಅವ್ರು ತೊಗೊಂಡಿದ್ದು 1.25 ಲಕ್ಷನೋ 1.5 ಲಕ್ಷನೋ ಆಯ್ತಂತೆ. ಬಟ್ 5 ಲಕ್ಷ 6 ಲಕ್ಷವರೆಗೂ ಹೋಗುತ್ತಂತೆ. ಸೊ ಹಳ್ಳಿಕಾರು ನಮ್ಮ ಹಳ್ಳಿಕಾರ ಅಂದರೆ ನಮ್ಗೆ varthur santhosh ನೆನಪಾಗ್ತಾರೆ.
ಹಳ್ಳಿಕಾರ ಅಂತಾರೆ ಅದನ್ನು. ಸೊ ಈ ಮಾರ್ಚಲ್ಲಿ ಏನೋ ಅವರು ರೇಸ್ ನಡೆಸ್ತಾ ಇದ್ದಾರಂತೆ, ಒಳ್ಳೇದಾಗಲಿ ಅವ್ರಿಗೂ.
ಸೊ ಎಸ್, ಸೊ ಅದೊಂದು ಇನ್ಫಾರ್ಮೇಷನ್ ಕೊಡ್ತಾರೆ. ಆಮೇಲೆ ಅವ್ರದ್ದು ಒಂದು ಟಾಪಿಕ್ ಬಗ್ಗೆ ಎತ್ಕೊಂಡು ಹೇಳ್ತಾರೆ. ಸೊ ಇವಾಗ ಮುಂಚೆ ಎಲ್ಲ ಏನಂತಂದರೆ ಹಳ್ಳಿಗೆ ಹೋದರೆ ಲೈಕ್ ಅವಮಾನ ಮಾಡ್ತಾರೆ, ಅದು ಇದು. ಆಮೇಲೆ ಪಾಪ ನಮ್ಗೆ ಒಂಥರ ಕೇಳಿ ಬೇಜಾರಾಯಿತು, ಅವ್ರ ಅಪ್ಪ ಅಮ್ಮ ಸೂಸೈಡ್ ಮಾಡ್ಕೊಳ್ಳೋಕ್ಕೆಲ್ಲ ಹೋಗ್ಬಿಡಿರಂತೆ ಸ್ನೇಹಿತರೆ.
ಎಸ್, ಮಕ್ಳಿಗೋಸ್ಕರ ಇವರು ಅಪ್ಪ ಅಮ್ಮ ಏನು ತಪ್ಪು ಮಾಡಿದ್ರು ಹೇಳಿ ಸೂಸೈಡ್ ಮಾಡ್ಕೊಳ್ಳೋ ಅಷ್ಟು ಆ ಥರ ಯಾರು ಮಾಡಬಾರ್ದು, ಹಂಗೆ ಹೀಯಾಳಿಸ್ಬಾರ್ದು ಜನಗಳಾಗಲಿ ಯಾರೇ ಆಗಲಿ.
ಸೊ ನೋಡಿ, ಹಾಂ ಹಾಂ ಸೊ ನಾವು ಅರ್ಥ ಮಾಡ್ಕೊಬೇಕಲ್ಲ, ಓಲಿ ಏನು ಅವನೇನು ಅವ್ರೇನು ಏನು ಅಂತ ದೊಡ್ಡ ಕೆಲಸ ಏನು ಮಾಡಿಲ್ಲ, ಏನೋ ಒಂದೋ ಎರಡೋ ಸುಳ್ಳು ಹೇಳಿರ್ಬೋದು. ಆ ಸುಳ್ಳನ್ನ ಹಿಡ್ಕೊಂಡು ನಾವು ಅಷ್ಟು ಕೀಳಾಗಿ ನಾವು ನೋಡೋದು ಒಬ್ಬ ಮನುಷ್ಯನ, ಅದು ಸರಿ ಬರಲ್ಲ. ಸೊ ಅದಾದಮೇಲೆ ಪಾಪ ಅವರು ಅವ್ರ ಅಪ್ಪ ಕೂಡ, ಅವ್ರ ಅಪ್ಪನ ಮೇಲೆ ನನಗೆ ಅವ್ರ ಅಪ್ಪಾಜಿ ಮೇಲೆ ಎಷ್ಟು ರೆಸ್ಪೆಕ್ಟ್ ಬಂತು ಅಂತಂದರೆ, 10 ಇಯರ್ಸ್ ಬ್ಯಾಕು ಅವರು ಗ್ರಾಮ ಪಂಚಾಯತಿಯಲ್ಲಿ ಗೆದ್ದಿದ್ರಂತೆ. ನನಗೆ ಕೇಳಿ ಶಾಕ್ ಆಗೋಯ್ತು, ಇದೇನಪ್ಪ ಇದು ಅಂತ. ಆಮೇಲೆ ಇವಾಗಲೂ ಹೇಳ್ತಾರೆ ಸ್ನೇಹಿತರೆ, ಪ್ರತಾಪ್ ನಮ್ಮ ಪ್ರತುನೇ ಒಪ್ಕೊಂಡ್ರು, ಮನೆ ಕಟ್ಸೋದಕ್ಕೆ 3 ವರ್ಷದಿಂದ ಅವ್ರದ್ದು 0 ಕಾಂಟ್ರಿಬ್ಯೂಷನ್ ಅಂತೆ ಸ್ನೇಹಿತರೆ.
ಇನ್ನೊಂದು ಏನೇನು ಹೇಳಿದ್ರು ಅಂತಂದರೆ, ಅವರು ಗೃಹ ಪ್ರವೇಶಕ್ಕೂ ಕೂಡ ಹೋಗಿಲ್ವಂತೆ. ಯಾಕೆ ಅಂತಂದರೆ ಹೀಯಾಳಿಸ್ತಾರೆ, ಟೀಕಿಸ್ತಾರೆ ಊರಲ್ಲಿ ಜನ ನಮ್ಮ ಅಪ್ಪ ಅಮ್ಮನ ಅಂತ ಹೇಳ್ಬಿಟ್ಟು ಪಾಪ ಗೃಹ ಪ್ರವೇಶಕ್ಕೆ ಹೋಗಿಲ್ಲ.
ಹೋಗಿಲ್ಲ.
ಸ್ವಂತ ಅಪ್ಪ ಅಮ್ಮ ಕಟ್ಟಿರೋ ಮನೆಗೆ ಮಗ ಹೋಗಿಲ್ಲ ಅಂತಂದರೆ ಆ ಎತ್ತ ಅಪ್ಪ ಅಮ್ಮಂಗೆ ಎಷ್ಟು ಬೇಜಾರಾಗಿರ್ಬೇಡ, ನೀವೇ ಯೋಚನೆ ಮಾಡಿ ಸ್ನೇಹಿತರೆ.
ಸೊ ಅದು ಈಗ ಊರವ್ರನ್ನೂ ಕೂಡ ಒಂದು ಇಂಟರ್ವ್ಯೂ ಮಾಡಿದ್ರು, ಯಾರೋ ಬರ್ಬೇಕಾದ್ರೆ ರೋಡಲ್ಲಿ ಸಿಕ್ಕಿರೋ ಅವ್ರು ನಮ್ಮ ಪ್ರತುದ್ ಎಷ್ಟು ಮೆಮೊರಿ ಪವರ್ ಇದೆ ಅಂತಂದರೆ, ಅವ್ರಿಗೆ ಗೊತ್ತಿಲ್ಲ, ಬಟ್ ಇವ್ರನ್ನ ನೆನ್ಪಿಟ್ಕೊಂಡವ್ರೆ ಅಂತ ಅವರು ಒಂದು ಮಹಿಳೆ ಯಾರು ಇಂಟರ್ವ್ಯೂ ಕೊಡ್ತಿರ್ತಾರೆ ಅವರು ಕೂಡ ಶಾಕ್ ಆಗಿಬಿಟ್ರು. ಸೊ ಅವರು ಕೂಡ ಹೇಳಿದ್ರು, ಇಲ್ಲ ಸರ್ ಯಾರ್ದು ತಪ್ಪು ಮಾಡಿಬಿಟ್ಟಿದ್ದಾರೆ, ಇವಾಗೇನು ತಪ್ಪು ಮಾಡಲ್ಲ, ಬಿಗ್ ಬಾಸ್ ಎಲ್ಲ ನಾವು ಓಟ್ ಹಾಕಿದ್ದೀವಿ ಅಂತೆಲ್ಲ ಹೇಳಿದ್ರು. ಪಾಪ ನನ್ಗೆ ಖುಷಿ ಆಯ್ತು ಆ್ಯಕ್ಚುಲಿ. ನೋಡಿ ಹಳ್ಳಿ ಮನಸ್ಸು ಅವ್ರದ್ದು ಎಷ್ಟು ಮುಗ್ದಿರ್ತಾರೆ ಅಂತ ಇದೇ ಒಂದು ಇದು. ತಪ್ಪು ಮಾಡಿದಾಗ ಬೈದು ಅವರೇ, ಈಗ ಕ್ಷಮೆ ಕೂಡ ಅವರು ಅಷ್ಟು ಬೇಗ ಮರೆತು ಕ್ಷಮೆ ಕೊಟ್ಬಿಡ್ತಾರೆ.
ಆ್ಯಂಡ್ ಇನ್ನೊಂದು ಏನು ಹೇಳಬೇಕು ಅಂದರೆ, ತುಂಬ ಜನ ಇರ್ತಾರೆ ಅವ್ರು ತಪ್ಪು ಮಾಡಿದ್ದನ್ನು ಒಪ್ಕೊಂಡಿರಲ್ಲ, ಆದರೂ ನಾವು ನಮ್ಮ ಜನ ಕ್ಷಮಿಸಿರ್ತಾರೆ. ಬಟ್ ಇವರು ಪ್ರತಾಪ್ ಅವರು ತಪ್ಪು ಮಾಡಿದ್ದನ್ನ ಒಪ್ಕೊಂಡಿದ್ದಾರೆ, ಬಿಗ್ ಬಾಸ್ ಮುಂದೆ ಎಲ್ಲ ಜನತೆ ಮುಂದೆ ಒಪ್ಕೊಂಡಿದ್ದಾರೆ, ನಾನು ತಪ್ಪು ಮಾಡಿದ್ದೀನಿ ಅಂತ.
ಸೊ ನಮ್ಮ ಜನ ಇನ್ನೂ ಕ್ಷಮಿಸೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ತುಂಬ ಜನ ಕ್ಷಮಿಸಿದ್ದಾರೆ, ಬಟ್ ಇನ್ನೂ ತುಂಬ ಜನ ಅವ್ರ ಬಗ್ಗೆ ಹೇಟ್ ಮಾಡ್ತಾನೆ ಇದ್ದಾರೆ. ಅದು ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ. ಸೊ ಕ್ಷಮಿಸ್ಬಿಡಿ.
ಸರ್ ಸುದೀಪ್ ಸರ್ ಅವರೇ ಹೇಳಿ ಬಿಗ್ ಬಾಸಿಗೆ ಕರ್ಸ್ಕೊಂಡು ಇದೆಲ್ಲ ಮಾಡಿ ಕ್ಷಮೆ ಕೇಳಿ ಕೊಡಿ ಇದು ಮಾಡಿದ್ದಾರೆ ಅವರು. ಸೊ ಇನ್ನು ನಾವು ನೀವೆಲ್ಲ ಯಾರು ಗುರು, ಎಲ್ಲ ಜಸ್ಟ್ ಒಂದು ನಾರ್ಮಲ್ ಪೀಪಲ್ ಅಷ್ಟೇ.
ಎಸ್, ಹೇಳಿ.
ಸೊ ಅವ್ರಿಗೂ ಒಂದು ಬದುಕಲಿಕ್ಕೆ ಒಂದು ಚಾನ್ಸ್ ಕೊಡೋಣ. ಆ್ಯಂಡ್ ಬ್ಯಾಕ್ ಟು ಇಂಟರ್ವ್ಯೂಗೆ ಬಂದ್ವಿ. ಸೊ ಇವತ್ತು ನನಗೆ ನಿಜ ಗುರು, ನನಗೆ ಕಲಾ ಮಾಧ್ಯಮ ಅಂದರೆ ನಾನು ಯಾವಾಗಲೂ ನಾನು ದೊಡ್ಡ ಬಿಗ್ ಫ್ಯಾನ್ ಆ್ಯಕ್ಚುಲಿ. ನಾನು ಹೇಳಬೇಕು ಅಂದರೆ ನೈಟ್ ಎಷ್ಟೋ ಥರ ಆಗಲಿ, ನಾನು ಫ್ರೀ ಇಲ್ಲ ಅಂದ್ರೂ ಒಂದು 10 ಮಿನಿಟ್ಸ್ ಫ್ರೀ ಮಾಡಿಕೊಂಡು ಆ ಸಾಧಕರನ್ನ ಕುಣಿಸಿ ಒಂದು ಇಂಟರ್ವ್ಯೂ ಮಾಡ್ತಾರೆ ಗೊತ್ತಾ, ಅದೇ ನಮ್ಗೆ ಇನ್ಸ್ಪಿರೇಷನ್ ಆ್ಯಕ್ಚುಲಿ.
ಹೌದು,
ಎಷ್ಟೊಂದೆಲ್ಲ ನಮಗೆ ರಾಜ್ಕುಮಾರ್ ಅವರು ಅಂದರೆ ಹೆವಿ ಇಷ್ಟ ನನಗಂತೂ. <laughs> ಸೊ ಈ ನಾವು ರಾಜ್ಕುಮಾರ್ ಅವ್ರ ಬಾಮ ಇದ್ದ ಮೀಸೆ ಅವರು ಇದ್ದಾರೆ ಗೊತ್ತಾ, ಸೊ ಅವ್ರದ್ದು ಇಂಟರ್ವ್ಯೂ 2 ಅವರ್ ಸ್ನೇಹಿತರೆ ಕಂಟಿನ್ಯೂ ಪಾರ್ಟ್ 1 ಪಾರ್ಟ್ 2 ಫುಲ್ ನೋಡಿ. ನನಗೆ ಯಾವಾಗ ಏನಾದ್ರು ಮೋಟ್ನಲ್ಲಿ ಲೋ ಡೌನ್ ಆದಾಗ ಅವ್ರ ಬಗ್ಗೆ ಕೂತ್ಕೊಂಡು ಅವ್ರು ಹೆಂಗೆ ಜೀವನ ಮಾಡಿದ್ರು, ಒಬ್ಬ ಆ್ಯಕ್ಟರ್ ಎಷ್ಟು ಇನ್ಸ್ಪೈರ್ ಮಾಡ್ಬೋದು ಅನ್ನೋದೊಂದು ಇದೇ ಗೊತ್ತಾ, ಅದು ಹತ್ರದಿಂದ ನೋಡಿದವ್ರಿಗೆ ಮಾತ್ರ ಗೊತ್ತು. ಆ ಇಂಟರ್ವ್ಯೂ ಅಂತೂ ಸೂಪರು. ಸೊ ಅಲ್ಲಿಂದ ನೆಕ್ಸ್ಟ್ ಇವಾಗ ಪ್ರತಾಪ್ ನಮ್ಮ ಪ್ರತುದು ಒಂದು ಇಂಟರ್ವ್ಯೂ ಮಾಡಿದ್ರು, ಅದಂತೂ ಹ್ಯೂಜ್ ರೆಸ್ಪೆಕ್ಟ್ ಬಂದ್ಬಿಡ್ತು ನನಗೆ ಪರಮ್ ಸರ್ ಅವ್ರ ಮೇಲೆ. ಆ್ಯಂಡ್ ಮಾಡ್ತಾ ಮಾಡ್ತಾ ಅವರು ಹಳೆ ಮನೆಗೆ ಹೋದರು. ಸೊ ಹಳೆ ಮನೇಲಿ ಇನ್ನೊಂದು ಇನ್ಫಾರ್ಮೇಷನ್ ಸಿಕ್ತು ನಮ್ಗೆ, ಏನಪ್ಪ ಅಂತಂದರೆ ಯಾರೋ ಒಬ್ಬರು ವಯಸ್ಸಾದ ಅಜ್ಜಿ ಇದ್ದಾರಲ್ಲ ಆ್ಯಕ್ಚುಲಿ ಸಂಬಂಧಿಕರೇ, ನನ್ನ ಅಜ್ಜಿ ಏನಿದಾರೋ ಅವ್ರು ಪ್ರೆಸೆಂಟಲ್ಲಿ ಇರೋರಿಗೆ ತಾವು ಪ್ರತಿಯೊರು ಹಳೆ ಮನೆ ಇತ್ತು ಗೊತ್ತಾ, ಅದು ಒಂದು 50-70 ಇಯರ್ಸ್ ಅಬೋವ್ ಆ ಮನೆ ಅಂತ, ಅದು ಹಳೆ ಮನೆ ಅಂತೆ.
ವಯಸ್ಸಾದವ್ರು ಅಂತಂದ್ರೆ ಅವ್ರ ಸಂಬಂಧಿಕರೇ, ದೊಡ್ಡಮ್ಮ ಆಗಬೇಕು ಅನ್ಸುತ್ತೆ.
ಸೊ ಆ ಮನೆನ ಫ್ರೀಯಾಗಿ ಬಿಟ್ಕೊಟ್ಟಿದ್ದಾರೆ.
ಎಸ್, ಈ ತೊಪ್ಪೆನೆಲ ಅಂತ ಹೇಳ್ತಾರಲ್ಲ, ಅಂಥ ಮನೆ ಅಲ್ಲಿ ಉಳ್ಕೊಂಡಿದ್ದಿದ್ದು. ಹೊಸ ಮನೆ ಏನಿದೆಯಲ್ಲ ಅದಕ್ಕಿಂತ ಮುಂಚೆ ಅಲ್ಲಿ ಉಳ್ಕೊಂಡಿದ್ರಂತೆ. ಸೊ ಆ ಮನೆನ ಇವಾಗ ಅವ್ರ ದೊಡ್ಡಮ್ಮನೋ ಏನೋ ಇರಬೇಕು ಅನ್ಸುತ್ತೆ, ಅವ್ರಿಗೆ ಬಿಟ್ಕೊಟ್ಟಿದ್ದಾರೆ.
ಹೌದು.
ಆ್ಯಂಡ್ 1 ರೂಪಾಯಿನೂ ಕಾಸು ತೊಗೊಂಡಿಲ್ಲ ಗುರು. ನಾನು ಆಗಲೇ ನಿಮ್ಗೆ ಹೇಳಿದೆ, ಪ್ರತಾಪ್ ಅವ್ರ ತಂದೆಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಂತ. ಯಾವ ವಿಷಯಕ್ಕೆ ಅಂತಂದ್ರೆ ಇದೇ ವಿಚಾರಕ್ಕೆ.
ಹಾಂ.
ಇವತ್ತಿನ ದಿನ ಅಣ್ಣ ತಮ್ಮಂದಿರಿಗೆ 1 ರೂಪಾಯಿ ಕೊಟ್ಟರೆ ನಾಳೆ ದಿನ ಈಸ್ಕೊಳ್ಳೋವಂಥ ಕಾಲ ಇದು. ಈ ಕಾಲದಲ್ಲಿ ಪ್ರತಾಪ್ ಅವರಪ್ಪ ಆ ಮನೇಲಿ ಉಳ್ಕೊಳ್ಳೋದಕ್ಕೆ ಅವ್ರ ಸಂಬಂಧಿಕರ ಹತ್ರ 1 ರೂಪಾಯಿನೂ ಕಾಸು ತೊಗೊಂಡಿಲ್ವಂತೆ. ಈ ಮಾತನ್ನ ಆ ದೊಡ್ಡಮ್ಮನೇ ಹೇಳಿದ್ರು.
ಸೊ ಎಸ್, ಆ್ಯಂಡ್ ಅವರು ಹೇಳ್ತಾ ಬಾಯಲ್ಲಿ ಹೇಳಿದ್ರು.
ಅದೊಂದು ಖುಷಿ ವಿಚಾರ.
ಸೊ ನಮ್ಮ ಪ್ರತಾಪ್ ಅವರ ಅಪ್ಪ ತಂದೆ ಏನಿದ್ದಾರೆ ಅವರಂತೂ ಫುಲ್ ನ್ಯಾಯ ನ್ಯಾಯ ಅಂದ್ಕೊಂಡೇ ಬದುಕ್ತವ್ರಂತೆ ಅವರು.
ಎಸ್,
ಅವ್ರಿಗೆ ಸ್ಟಾರ್ಟಿಂಗಲ್ಲಿ ಈ ಥರ ಆದಾಗ ಅವ್ರಿಗೂ ಕೂಡ ಅವಮಾನ ಆಗೇ ಆಗುತ್ತೆ. ಬಟ್ ನಿಜ ಹೇಳ್ಬೇಕು ಅಂದರೆ ಅವ್ರು ಗ್ರೇಟು ಗುರು. ನನಗೆ ಪ್ರತಾಪ್ಗಿಂತಾನು ಅವ್ರ ಅಪ್ಪನ ಮೇಲೆ ನಂಗೆ ಜಾಸ್ತಿ ರೆಸ್ಪೆಕ್ಟ್ ಬಂದ್ಬಿಡ್ತು. ನಾನೇ ಫ್ಯಾನ್, ಇದೇನಪ್ಪ ಇದು ಈ ಥರ ಎಲ್ಲ ಮಾಡ್ತಾರಲ್ಲ ಇವರು ಅಂತ.
ಅದಕ್ಕೆ ನನ್ನ ಹ್ಯಾಟ್ಸ್ ಆಫ್ ಅಂತ ಹೇಳಿದ್ದು ಅವಾಗಲೇ ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಸೊ ಆ್ಯಂಡ್ ಇನ್ನೊಂದೆಲ್ಲ ಸ್ನೇಹಿತರೆ, ಅವರು ಊರಲ್ಲಿ ಯಾವುದೇ ಕಾರ್ಯ ಬರಲಿ ಮೊದಲು ನಿಂತ್ಕೊಂಡಿರ್ತಾರಂತೆ. ಏನೇ ಒಂದು ಹೆಲ್ಪ್ ಮಾಡಬೇಕಾರಾಗಲಿ, ಈಗ ಮನೆ ಕಟ್ಸೋದಕ್ಕೆ ಒಬ್ಬೊಬ್ಬರಿಗೆ ಅಲ್ಲಿರೋ ಒಂದು ಮರಳಿಗೂ ಜಾಗ ಕೊಡಲ್ಲ, ಮನೆ ಮುಂದೆ ಗಲೀಜಾಗ್ಬಿಡುತ್ತಲ್ಲ ಅಂತ. ಸೊ ತಾನೇನೋ ಅಕ್ಕಪಕ್ಕದವ್ರು ಮನೆ ಕಟ್ಟಿಸ್ತಾ ಇದ್ದಾರೆ ಅಂತಂದರೆ ಅದೇನೋ ಗುಡ್ಲಿ ಗಿಡ್ಲಿ ಎಲ್ಲ ಅವ್ರ ಮನೇಲಿ ಇರೋದೆಲ್ಲ ಹೆಲ್ಪ್ ಮಾಡ್ತಾರೆ, ತೊಗೊಂಡೋಗಪ್ಪ ಫ್ರೀಯಾಗಿ ತೊಗೊಂಡೋಗು ಅಂತೆಲ್ಲ ಇದು ಮಾಡ್ತಾರಂತೆ. ಸೊ ನೋಡಿ, ಇಂಥ ಒಳ್ಳೆಯ ಮನಸ್ಸಿರೋ ವ್ಯಕ್ತಿಗಳಿಗೆ ನಾವು ಹೋಗಿ ಹೋಗಿ ಮೋಸ ಮಾಡ್ತೀವಿ. ಆಯಿತು, ಫಾರ್ ಎಕ್ಸಾಂಪಲ್ ನಾವೇನಾರು ಇವಾಗಲೂ ಆಚೆ ಬಂದಮೇಲೂ ಕೂಡ ನೆಗೆಟಿವ್ ಆಗಿ ಮಾತಾಡಿಕೊಂಡು ನೀನು ಸುಳ್ಳ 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 ಅಂತ ಹೇಳಿ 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 ಅವ್ರ ಮನ್ಸಿಗೂ ಬಂದು ಏನೋ ಸೂಸೈಡ್ ಮಾಡ್ಕೊಂಬಿಟ್ರೆ ಅದು ಯಾರ ಮೇಲೆ ಬರುತ್ತೆ ಸ್ನೇಹಿತರೆ, ಯೋಚನೆ ಮಾಡಿದ್ದೀರಾ?
ಅಪ್ಪ ಅಮ್ಮನ ಮನ್ಸುಗಳು ತುಂಬ ಸೆನ್ಸಿಟಿವ್ ಇರುತ್ತೆ ಯಾರೇ ಆದ್ರೂ. ಸೊ ಅವ್ರೇನು ದೊಡ್ಡ ತಪ್ಪೇನು ಮಾಡಿಲ್ಲ, ಅವರು ಏನೋ ಒಂದು ಸಣ್ಣ ಪುಟ್ಟ ಸುಳ್ಳು ಹೇಳಿರ್ಬೋದೇನೋ, ಅದು ಅವ್ರಿಗೂ ಗೊತ್ತು, ಅದು ಫ್ಲೋ ಅಲ್ಲಿ ಆ ಟೈಮಲ್ಲಿ ಬಂದುಬಿಟ್ಟಿರುತ್ತೆ ಅಷ್ಟೇ. ಅದು ಅವರು ಕೂಡ ಪ್ರತು ಕೂಡ ಒಪ್ಕೊಂಡಿದ್ದಾರೆ. ಸೊ ಮತ್ತೆ ನಾವು ಅದನ್ನು ಕಂಟಿನ್ಯೂ ಮಾಡಿ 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 ಅವ್ರ ಅಪ್ಪ ಅಮ್ಮನ ಮನ್ಸ್ಗೂ ನಾವು ಲೈಕ್ ನೋವು ಮಾಡೋದು ಬೇಡ ಸ್ನೇಹಿತರೆ. ಅವ್ರ ಅಪ್ಪ ನಿಜಾನೇ ಹೇಳ್ತೀನಿ ನೋಡಿ, ರೆಸ್ಪೆಕ್ಟ್ ಬಂದ್ಬಿಡ್ತು ನನಗೆ. <laughs> ಎಷ್ಟು ಮುಗ್ದ್ರಿದ್ದಾರೆ ಅವ್ರು ಮಾತಾಡ್ಬೇಕಾದ್ರೆ. ಸೇಮ್ ಪ್ರತು ಆ್ಯಂಡ್ ಅವ್ರ ಅಪ್ಪ ಸೇಮ್ ಜೆರಾಕ್ಸ್ ಗುರು.
ಎಸ್,
ಫಸ್ಟ್ ಇಂಟರ್ವ್ಯೂ ನೋಡಿದಾಗ ಇದೇನಿದು ಪ್ರಥಮ ಥರನೇ ಅವರಲ್ಲ ಅಂತ ನಾನು ಶಾಕ್ ಆಗ್ಬಿಟ್ಟೆ ನೋಡಿದ ತಕ್ಷಣವೇ. ಸೊ ಸೇಮ್ ಪ್ರಿಂಟ್ ಗುರು, ಒಂದೇ ಐಕಟ್ಟು, ಒಂದೇ ಫೇಸು, ಆ ಬಾಡಿ ಐಕಟ್ಟು ಸೇಮ್ ಇದೆ ಅವ್ರಿಗೂ, ಪ್ರತುಗೂ ಇವ್ರಿಗೂ ಸೇಮು. ಪ್ರತುಗ್ ಇನ್ನೂ ಬರೀ 26 ಇಯರ್ಸ್ ಏಜ್ ಅಂತೆ. ಸೊ ನೋಡಿ ಅಷ್ಟು ಯಂಗ್ ಏಜು ಸ್ನೇಹಿತರೆ. ಯಂಗ್ ಏಜಲ್ಲಿರೋರಿಗೆ ಅಪ್ಪ ಅಂದರೆ ಮೆಂಟಲಿ ಎಷ್ಟು ವೀಕ್ ಆಗಿಬೇಡ ನಾವು ಆ ಥರ ಎಲ್ಲ. ಅವ್ರಿಗೊಂದು ಮೆಂಟಲಿ ಒಂದು ಸ್ಟ್ರಾಂಗ್ ಇದ್ದಾರೆ ಗೊತ್ತಾ, ಅದಕ್ಕೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅಷ್ಟು ನೆಗೆಟಿವ್ ಬರ್ತಾ ಇದೆ, ಸ್ಟಿಲ್ ಆ ಮನುಷ್ಯ ನಿಂತ್ಕೊಂಡು ಅದಕ್ಕೆ ಹತ್ಬಿಟ್ರು. ಬಿಗ್ ಬಾಸಲ್ಲಿ ನೀವು ನೋಡಿರ್ತೀರ ಯಾಕೆ ಹತ್ರು ಅಂತಂದರೆ ಎಷ್ಟು ಅಂತ ತಡ್ಕೊಂತಾರೆ ಗುರು ಒಬ್ಬ ಮನುಷ್ಯ. ಏನು ಒಂದು ಸತಿ ಬೈದರೆ ಎರಡು ಸತಿ ಹೇಳ್ಬೋದು, ಮೂರು ಸತಿ, ನಾಲ್ಕನೇ ಸತಿ ಪದೇ ಪದೇ ನೀನು ಅದನ್ನೇ ಹೇಳಿ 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 ಹೇಳ್ತಾ ಇರ್ಬೇಕಾದ್ರೆ ಒಬ್ಬ ಮನುಷ್ಯ ತಡ್ಕೊಳಕ್ಕಾಗಲ್ಲ, ಅದಕ್ಕೆ ಹತ್ಬಿಟ್ರು. ಸೊ ಅವತ್ತಿಂದ ನಮ್ಮ ಕನ್ನಡ ಜನತೆ ಏನಿದೆ ಅದು ಪ್ರೀತಿ ತೋರಿಸ್ತಾ ಇದ್ದಾರೆ ಗೊತ್ತಾ, ಅದಕ್ಕೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಆ್ಯಂಡ್ ಅದ್ರ ಮೂಲಕ ನಮಗೂ ಕೂಡ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಸ್ನೇಹಿತರೆ. ಸೊ ತುಂಬ ಜನ ನನ್ನ ಕಮೆಂಟ್ಸ್ಗಳು ಕೂಡ ಓದ್ತಾ ಇದ್ದೆ, ತುಂಬ ಖುಷಿ ಆಯಿತು. ನಾವೇನು ಯಾರ ಬಗ್ಗೆನೂ ಇಲ್ಲಿ ಹೊಗಳಿಕೆಗೂ ಬಂದಿಲ್ಲ, ಇಲ್ಲ ತೆಗಳಿಕೆ ಮಾಡೋಕ್ಕೂ ಬಂದಿಲ್ಲ. ನಾವಿಲ್ಲಿ ಇರೋದನ್ನ ಹೇಳ್ತೀವಿ.
ಇರೋದನ್ನು ಹೇಳ್ತಾ ಇದ್ದೀವಿ ಅಷ್ಟೇ, ಫ್ಯಾಕ್ಟ್ ಹೇಳ್ತಾ ಇದ್ದೀವಿ.
ನಮ್ಮ ಮನಸ್ಸಲ್ಲಿ ಹಾಂ
ತಪ್ಪು ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಅವರು ತಪ್ಪು ಒಪ್ಕೊಂಡಿದ್ದಾರೆ. ಆ ತಪ್ಪನ್ನ ಕ್ಷಮಿಸಬೇಕು ಅನ್ನೋದು ಒಂದೇ ಉದ್ದೇಶಕ್ಕೋಸ್ಕರ ನಾವು ಈ ವಿಡಿಯೋ ಮಾಡ್ತಾ ಇರೋದು, ಬೇರೆ ಯಾವ ಉದ್ದೇಶನೂ ಇಲ್ಲ. ಆ್ಯಂಡ್ ನಮ್ಮ ಪ್ರತಾಪ್ ಅವರು ಇನ್ನೂ ಜೀವನದಲ್ಲಿ ಮುಂದೆ ಬರಬೇಕು, ಬೆಳಿಬೇಕು, ಒಳ್ಳೆ ಒಳ್ಳೆ ಕೆಲಸಗಳು ಮಾಡಬೇಕು. ಆ್ಯಂಡ್ ಫಿಲಮ್ ಬರೋ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ಲಾಸ್ಟ್ ವೀಡಿಯೋದಲ್ಲಿ ಮಾಡಿದ್ವಿ. ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ಗಳು ಬಂದಿದೆ. ಯಪ್ಪ, ನೋಡೋಕ್ಕೆ ಒಂಥರ ಖುಷಿ ಆಗ್ತಿದೆ ನಮಗೆ.
ಆ ಕಮೆಂಟ್ಸ್ ಕೂಡ ಓದ್ತೀವಿ ಆ್ಯಕ್ಚುಲಿ ಸ್ನೇಹಿತರೆ. ಸೊ ಅದಕ್ಕೊಂದು ವೀಡಿಯೋ ಮಾಡಬೇಕು, ಈ ವಿಡಿಯೋಗೆ ಸಾಕಾಗಲ್ಲ, ಇದು ತುಂಬ ಜಾಸ್ತಿ ಲೆಂತ್ ವೀಡಿಯೋ ಆಗಿಬಿಡುತ್ತೆ.
ಎಸ್, ಸ್ಪೆಷಲ್ ವೀಡಿಯೋ ಮಾಡ್ತೀನಿ. ಹೌದು,
ಸೊ ಬಟ್ ನಮಗೆ ಏನಪ್ಪ ಅಂತಂದರೆ ಖುಷಿ ಆಯಿತು, ಕಲಾ ಮಾಧ್ಯಮ ಚಾನಲ್ ಅವರು ಅವ್ರನ್ನ ಹೋಗಿ ಇಂಟರ್ವ್ಯೂ ಮಾಡ್ಕೊಂಬಂದಿದ್ದು. ಇನ್ನೂ ಒಂದು ಪಾರ್ಟ್ ಇದೆ ಅಂತ ಅನ್ಕೊತೀವಿ. ಸೊ ಅದಕ್ಕಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ ನಾವು ಕೂಡ ಅದನ್ನು.
ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ನ ಇಟ್ಕೊಂಡು ಪರಮ್ ಸರ್ ಮುಂದೆ ಬರಲಿ ಅಂತೇಳಿ ನಾವು ಬಯಸ್ತೀವಿ.
ಆ್ಯಂಡ್ ತುಂಬ ಜನ ನೀವು ಕೇಳ್ತಾ ಇರ್ತೀರ, ನಾವು ಪ್ರತು ಬಗ್ಗೆ ಮಾತಾಡ್ತೀರಾ, ನೀವು ಹೋಗ್ಬಿಟ್ಟು ಇಂಟರ್ವ್ಯೂ ಮಾಡ್ಕೊಂಡು ಬನ್ನಿ ಅಂತ. ಸೊ ಸ್ನೇಹಿತರೆ, ನಮ್ಗೆ ಅಷ್ಟು ಇವಾಗ ಪ್ರೆಸೆಂಟಲ್ಲಿ ಟೈಮ್ ಇಲ್ಲ, ಸುಳ್ಳು ಯಾಕೆ ಹೇಳಬೇಕು ನಿಮಗೆ.
ಎಸ್,
ಸೊ ನಾವು ಮಾಡ್ತೀವಿ, ನಾವು ಮಾಡಲ್ಲ ಅಂತ ಹೇಳ್ತಿಲ್ಲ. ಬಟ್ ಇನ್ನೊಂದೇನಪ್ಪ ಅಂತಂದರೆ ನಮ್ಮ ಚಾನಲ್ ಕೂಡ ಆ ರೇಂಜಿಗೆ ಬೆಳೆದಿರಬೇಕು ಸ್ನೇಹಿತರೆ.
ಹೌದು,
ಸೊ ನಾವಿನ್ನೂ ಇವಾಗಿನೂ ಸಣ್ಣ ಪುಟ್ಟ ಯೂಟ್ಯೂಬರ್ಸ್, ನಮಗೆ ಒಂದು 2,000 3,000 ಸಬ್ಸ್ಕ್ರೈಬರ್ಸ್ ಇವಾಗ ಅದು ನೀವು ಕೊಟ್ಟಿರೋದ್ರಿಂದ ಬಂದಿದ್ದೀವಿ ಇವಾಗ.
ಅವ್ರನ್ನ ಇಂಟರ್ವ್ಯೂ ಮಾಡಬೇಕು ಅಂತಂದರೆ ನಾವು ಆ ಲೆವೆಲ್ಗೆ ಸ್ವಲ್ಪನಾದ್ರು ಇರಬೇಕು. ನಾವು ಇಲ್ಲಿದ್ದೀವಿ, ಅವ್ರ ಮೇಲಿದ್ದಾರೆ. ಸೊ ನಮ್ಮನ್ನ ಅವ್ರ ಲೆವೆಲ್ಗೆ ನೀವು ತೊಗೊಂಡೋಗ್ಬೇಕು ಸ್ನೇಹಿತರೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮ್ಮನ್ನ ಆ ಲೆವೆಲ್ಗೆ ತೊಗೊಂಡೋಗ್ಬೋದು.
ಹೌದು,
ಅದೆಲ್ಲ ನಿಮ್ಮ ಕೈಲೇ ಇದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಈ ವಿಡಿಯೋಗಳು ನಿಮ್ಗೇನಾದ್ರು ಇಷ್ಟ ಆಯಿತು ಅಂತಂದರೆ ನಿಮ್ಮ ಸಂಬಂಧಿಕರುಗಳಿಗೆ ಆಗಲಿ, ನಿಮ್ಮ ಸ್ನೇಹಿತರುಗಳಿಗಾಗಲಿ ಶೇರ್ ಮಾಡಿ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಲಿಂಕ್ನ ಹಾಕ್ಕೊಳ್ಳಿ. ಸೊ ಅದರಿಂದ ನಾವು ಅವ್ರ ಲೆವೆಲ್ಗೆ ಮೀಟ್ ಆಗ್ಬೋದು ಅಂತ ಅನಿಸುತ್ತೆ ನನಗೆ.
ಸೊ ಗೈಸ್, ಏನಿಲ್ಲ, ಅದೆಲ್ಲ ನಿಮ್ಮ ಕೈಯಲ್ಲೇ ಇದೆ ಇವಾಗ.
ಎಸ್
ಸೊ ನೀವೇನಾದರೂ ನಮ್ಮನ್ನ ನೋಡಿ ನಮ್ಮ ಮಾಡ್ತಾರೋ ಕಂಟೆಂಟ್ಗಳು ನಿಮ್ಗೆ ಇಷ್ಟ ಆಗ್ತಿದೆ ಅಂತಂದರೆ, ಸೊ ದಯವಿಟ್ಟು ನಿಮಗೆ ಆದಷ್ಟು ನಿಮ್ಗೆ ಎಷ್ಟು ಜನ ಆಗುತ್ತೋ ಅಷ್ಟು ಜನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಒಂದು ಸ್ವಲ್ಪ ಬೆಳಿತೀವಿ, ನಿಮ್ಮಿಂದ ನಾವು ಬೆಳಿತೀವಿ. ನಾವೇನು ದೊಡ್ಡ ದೊಡ್ಡ ಚಾನಲ್ಗಳ ಥರ ಅಲ್ಲಪ್ಪ, ಒಂದು 1 ಮಿಲಿಯನೋ 500Kನೋ ಸಬ್ಸ್ಕ್ರಿಪ್ಷನ್ ಎಲ್ಲ ಇಲ್ಲ.
ಎಸ್
ಆ್ಯಂಡ್ ತುಂಬ ಜನ ಸೆಲೆಬ್ರಿಟಿಗಳು ಇನ್ಸ್ಟಾದಲ್ಲೂ ಇನ್ಫ್ಲೂಯೆನ್ಸ್ ಥರನೂ ನಾವು ಅಷ್ಟು ದೊಡ್ಡ ಇದಿಲ್ಲ ನಮಗೆ, ಫಾಲೋವರ್ಸ್, ಫ್ಯಾನ್ ಪೇಜ್ಗಳಿಲ್ಲ.
ಆ್ಯಂಡ್ ನಮ್ಮ ಬ್ಯುಸಿ ಶೆಡ್ಯೂಲಲ್ಲೂ ನಾವು ಮಾರ್ನಿಂಗು ವೀಡಿಯೋಗಳು ಮಾಡ್ಕೊಂಡು ಮಾರ್ನಿಂಗ್ ಬೇಗನೆ ಎದ್ದು ವೀಡಿಯೋ ಮಾಡಿ ಆ್ಯಂಡ್ ಅದನ್ನು ತೊಗೊಂಬಂದು ಎಡಿಟಿಂಗ್ ಮಾಡಿ, ಸೊ ನೈಟ್ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಸಾಕಾಗುತ್ತೆ ಗೈಸ್, ತುಂಬ ಕಷ್ಟ ಇದೆ ನಾವು.
ಸೊ ಆ್ಯಂಡ್ ನನಗೂ ಕೂಡ ತುಂಬ ಆಸೆ ಏನು ಗೊತ್ತಾ, ಸೊ ಆ್ಯಕ್ಚುಲಿ ನನ್ನ ಕಾಲೇಜ್ ಡೇಸಿಂದನೂ ಇತ್ತು, ನಾನು ಆ್ಯಂಕರಿಂಗ್ ಮಾಡಬೇಕು, ಸೊ ಆ್ಯಂಡ್ ಈ ಥರ ಮಾಡಬೇಕು, ಏನಾರ ಒಂದು ಇಂಟರ್ವ್ಯೂ ಥರ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು ಆ್ಯಕ್ಚುಲಿ.
ಎಸ್
ಸೊ ನಾನು ಕೂಡ ಟ್ರೈ ಮಾಡಿಲ್ಲ ಅಂತ, ನಾನು ಅವಾಗೆಲ್ಲ ತುಂಬ ಜೂನಿಯರ್ ಆರ್ಟಿಸ್ಟ್ ಆಗೆಲ್ಲ ಹೋಗ್ತಿದ್ದೆ. ಸೊ ಅದು ಯಂಗರ್ ಡೇಸಲ್ಲಿ, not that ನಾನು ಫೋಕಸ್ ಮಾಡಬೇಕು ಅಂತ ಏನಿರಲಿಲ್ಲ. ಆ ಟೈಮಲ್ಲಿ ಕಾಲೇಜ್ ಓದ್ಬೇಕಾದ್ರೆ ಟೈಮ್ ಪಾಸ್ ಆಗಬೇಕಾಗಿತ್ತಲ್ಲ ಅಂತ ಮಾಡ್ತಿದ್ದು. ಬಟ್ ಇವಾಗ ನೀವು ನನ್ನ ಕಮೆಂಟ್ಸ್ಗಳು ಕೇಳ್ತಾರೆ, ನನಗೂ ಒಂಥರ ಫೈರ್ ಬರ್ತಾ ಇರತ್ತೆ ಮನಸ್ಸಲ್ಲಿ.
ಎಸ್ ತುಂಬ ಸ್ಫೂರ್ತಿ ಕೊಡುತ್ತೆ ನಿಮ್ಮ ಕಮೆಂಟ್ಗಳು ನಮಗೆ ಎಷ್ಟು ಸ್ಫೂರ್ತಿ ಕೊಡುತ್ತೆ ಅಂತಂದರೆ, ಅಟ್ಲೀಸ್ಟ್ ಕಮೆಂಟ್ ಮಾಡ್ತಾರೆ, ನಿಮ್ಮ ಟೈಮ್ ನಮಗೆ ಕೊಡ್ತಾ ಇದ್ದಾರಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರನಾದ್ರು ಮಾಡಬೇಕು ಅನ್ಸುತ್ತೆ,
ಬಟ್ ಕೇಳಬೇಕು ಅಂತ ತುಂಬ ಆಸೆ ಇದೆ. ಹೌದು. ಸೊ ಎಲ್ಲೆಲ್ಲಿಂದನೋ ನಮಗೆಲ್ಲ ಆ ಥರ ತೋರಿಸ್ಬಿಟ್ಟಾಗ ಈಗ ಸ್ಟಾರ್ಟಿಂಗ್ ನಮಗೇನೋ ಅಷ್ಟು ಪ್ರೀತಿ ಸಿಗ್ತಾರಲ್ಲ, ಬಟ್ ನಮ್ಗೆ ಅನ್ನೋನ್ ಪರ್ಸನ್ಸ್ ನಮ್ಗೆ ಯಾರು ಅಂತಲೇ ಗೊತ್ತಿರಲ್ಲ, ಅವರು ಬೆಂಬಲ ಕೊಟ್ಟಾಗ ನಮ್ಗೊಂಥರ ಹುಮ್ಮಸ್ ಬರುತ್ತೆ, ನಾವೇನೋ ಮಾಡ್ತಾ ಇದ್ದೀವಿ, ನಾವು ಕರೆಕ್ಟಾಗಿ ಮಾಡ್ತಾ ಇದ್ದೀವಿ, ನಾವು ತಪ್ಪು ಮಾಡ್ತಿದ್ರೆ ಅವ್ರು ಹೇಳ್ತಾ ಇದ್ದಾರೆ ನಮಗೆ.
ಒಂದು ಸ್ಪಾರ್ಕ್ ಬರುತ್ತೆ. ಎಸ್
ಆ ತಪ್ಪಲ್ಲೂ ಕೂಡ ನೀವು ಒಂದು ಪಾಸಿಟಿವ್ ಕಮೆಂಟ್ಸ್ನ ಹಾಕಿ ಹುಡುಕಿ ಒಳ್ಳೇದು ರೀತಿ ಒಳ್ಳೇದಾಗಲಿ ಅಂತ ಹೇಳ್ತೀರ ಗೊತ್ತಾ, ಅದರಷ್ಟು ಖುಷಿ ನಮ್ಗೆ ಇನ್ನೇನೂ ಸಿಗಲ್ಲ ಸ್ನೇಹಿತರೆ. ನಮ್ಗೆ ಇಷ್ಟೇ, ನಾವು ನಿಮ್ಮಂದ ನಾವು ಏನು ಕಾಸು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ.
ಎಸ್
ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಒಂದು ಕಮೆಂಟ್ ಕೊಡ್ತೀರಾ ಗೊತ್ತಾ, ಅದೇ ತುಂಬ ಖುಷಿ ನನಗೆ.
ಅದೇ ತುಂಬ ಖುಷಿ.
ನನಗಂತೂ ಫಸ್ಟ್ ಟೈಮ್ ನನಗೆ ಈ ಥರ ಕಮೆಂಟ್ಸ್ಗಳೆಲ್ಲ ಬರ್ತಾರೋದು ನೋಡ್ತಾ ನಂಗೆ ತುಂಬ ಖುಷಿ ಆಗುತ್ತೆ. ಸೊ
ರಿಯಲ್ ಹ್ಯಾಪಿನೆಸ್ ಎಲ್ಲಿ ಅಂತಂದರೆ ನಿಮ್ಮ ಕಮೆಂಟ್ಗಳನ್ನ ನೋಡ್ತೀವಲ್ಲ, ಆವಾಗಲೇ ನಮ್ಗೆ ರಿಯಲ್ ಹ್ಯಾಪಿನೆಸ್ ಸಿಗೋದು.
ಆವಾಗ ಹೌದು. ಸೊ ಆ್ಯಂಡ್ ಮಾಡಬೇಕು, ನಮಗೂ ತುಂಬ ಆಸೆ ಇದೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ಹೋಗಿ ಇಂಟರ್ವ್ಯೂ ಮಾಡಬೇಕು ಅಂತ.
ಎಸ್
ಬಟ್ ಅದಕ್ಕೆ ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಹಕಾರ ಕೂಡ ನಮಗೆ ಈಗಲೇ ಇರಲೇಬೇಕು.
ಅದ್ರ ಜೊತೆಗೆ ನಾವು ಲೈಕ್ ನಾವು ಟ್ರಾವೆಲಿಂಗ್ ಮಾಡ್ತಾ ಇರ್ತೀವಿ, ಆಮೇಲೆ ಕುಕ್ಕಿಂಗ್ ಕೂಡ ಮಾಡ್ತೀವಿ.
ನಮ್ಮ ಪರ್ಸ್ನಲ್, ಹೌದು,
ಸೊ ಆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಆ್ಯಂಡ್ ನಮ್ಮ ಬಗ್ಗೆ ತುಂಬ ಜನ ಕೇಳಿದ್ದಾರೆ ಗೈಸ್, ನಾವು ಆ್ಯಕ್ಚುಲಿ ಫ್ರೆಂಡ್ಸಾ ಏನು ನೀವು ಅಂತ ಕೇಳಿದ್ದಾರೆ. ಆ್ಯಕ್ಚುಲಿ ನಾವಿಬ್ಬರು ಅಣ್ಣ ತಮ್ಮಂದಿರು ಗೈಸ್. ನಾನು ಅಣ್ಣ, ಇವನು ತಮ್ಮ. ನನ್ನ ಹೆಸರು prasannadhanush. ಸೊ ಅದೇ ಥರ ನಮ್ಮ ಚಾನಲ್ ನೇಮು ಇಟ್ಟಿದ್ದೀವಿ. ಆ್ಯಂಡ್ ತುಂಬ ಜನಕ್ಕೆ ಡೌಟ್ ಇತ್ತು, ಯಾರು ನೀವಿಬ್ಬರು ಫ್ರೆಂಡ್ಸಾ ಏನು ನೀವು ಅಂತ.
ಫ್ರೆಂಡ್ಸ್ ಅಂತ. ಸೊ ಇಲ್ಲ ಸ್ನೇಹಿತರೆ, ಸೊ ಆ್ಯಕ್ಚುಲಿ ನಾವು ಫ್ರೆಂಡ್ಸ್ ಅಲ್ಲ, ಸೊ ಅಣ್ಣ ತಮ್ಮಂದಿರಿಬ್ರು.
ಅಣ್ಣ ತಮ್ಮಂದಿರು.
ಸೊ ಯಾರ್ಯಾರು ಗೊತ್ತಿರಲ್ಲ, ಇದು ಮೇ ಬಿ ಇನ್ಸ್ಟಾಗ್ರಾಮಿಂದ ಬಂದಿರೋರಿಗೆ ತುಂಬ ಜನ ಗೊತ್ತಿರುತ್ತೆ ನಾವು ಬ್ರದರ್ಸ್ ಅಂತ.
ಎಸ್
ಸೊ ಬಟ್ ಯೂಟ್ಯೂಬಿಂದ ಹೊಸ ಸಬ್ಸ್ಕ್ರೈಬರ್ಸ್ ಯಾರಾಗಿರ್ತಾರೋ ಅವ್ರಿಗೆ ಈ ಮಾಹಿತಿ ಇರಲ್ಲ. ಸೊ ನಾವು ಯಾವತ್ತೂ ಇಂಟ್ರಡಕ್ಷನ್ ಕೂಡ ಮಾಡಿಲ್ಲ ಅನ್ಕೊಂಡು, ಇಂಟ್ರಡಕ್ಷನ್ ವಿಡಿಯೋ ಮಾಡಿದ್ವಿ, ಹೌದು ಇಂಟ್ರಡಕ್ಷನ್ ಮಾಡಿದ್ವಿ.
ಸ್ಟಾರ್ಟಿಂಗ್ ಇದೆ, ತುಂಬ ಕೆಳಗಡೆ ಇರುತ್ತೆ, ಹೋಗಿ ನೋಡ್ಕೊಬನ್ನಿ ಅದು ವೀಡಿಯೋಗಳು ನೋಡಿಲ್ಲ ಅಂದರೆ. ಆ್ಯಂಡ್ ನಮ್ಮ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಕೂಡ ಇದೆ, ಸೊ ಅಲ್ಲಿ ಕೂಡ ಫಾಲೋ ಮಾಡ್ಬೋದು. ಪ್ರಸನ್ನ BS ಅಂತ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ನಂದಿದೆ, ಇವನು ಧನುಷ್ BS ಅಂತ ಇವಂದಿದೆ. ಸೊ ಸೇಮ್ ಇಲ್ಲಿ ಆಸ್ it is ಏನಿದೆಯೋ ನೇಮು ಅದೇ ನೇಮು ಅಲ್ಲೇ ಇದೆ, ಹೋಗಿ ಫಾಲೋ ಮಾಡಿ. ಸೊ ಅಲ್ಲಿ ನಿಮಗೆ ಜಸ್ಟ್ ಏನಂತಂದರೆ ಆ್ಯಕ್ಟಿಂಗ್ ಲೈಕ್ ವೀಡಿಯೋಸ್ ರೀಲ್ಸ್ ಮಾತ್ರ ಬರ್ತಾ ಇರುತ್ತೆ. ಸೊ ನಿಮ್ಗೆ ಈ ಥರ ಕಂಟೆಂಟ್ಗಳು ಯೂಟ್ಯೂಬಲ್ಲಿ ಮಾತ್ರ ಸಿಗೋದು.
ಸೊ ಗೈಸ್, ಅದೇ ಒಟ್ನಲ್ಲಿ ಲಾಸ್ಟಲ್ಲಿ ನನಗೆ ಇನ್ನೇನಿಲ್ಲ ಹೇಳೋದಕ್ಕೆ. ಸೊ ನೀವು ಎಷ್ಟು ಕಮೆಂಟ್ಸು ನಮಗೆ ಪಾಸಿಟಿವ್ ಆಗಿ ತಿಳಿಸ್ಕೊಡ್ತೀರೋ, ನಾವೇನು ಯಾರ ಬಗ್ಗೆನೂ ಕೆಟ್ಟದಾಗಿ ಹೇಳಕ್ಕೆ ಬಂದಿಲ್ಲ ಸ್ನೇಹಿತರೆ.
ಎಸ್
ನಮಗೇನು ಅನ್ಸುತ್ತೋ ಮನಸ್ಸಲ್ಲಿ ನಿಮ್ಮದು ಒಂದು ಅಭಿಪ್ರಾಯ ತಲೆಯಲ್ಲಿ ಇಟ್ಕೊಂಡು ಅದನ್ನು ನಾವು ವೀಡಿಯೋ ಮಾಡಿ ಹೊರಗಡೆ ಹಾಕ್ತೀವಿ ಹೊರತು, ಬಟ್ ಬೇರೆ ಏನು ನಮ್ಮ ಪರ್ಸ್ನಲಾಗಿ ನಾವೇನು ಹಾಕಲ್ಲ.
ಎಸ್
ಸೊ ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ, ಸೊ ಯಾರ್ಯಾರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ವಿಡಿಯೋನ ಹೊಸ್ದಾಗಿ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ನೋಟಿಫಿಕೇಷನ್ನ ಆಲ್ನ ಪ್ರೆಸ್ ಮಾಡಿ ಇಟ್ಕೊಳ್ಳಿ, ಯಾಕಂದರೆ ಫಸ್ಟು ನಿಮಗೆ ವೀಡಿಯೋ ಬರುತ್ತೆ ನಾವು ಅಪ್ಲೋಡ್ ಮಾಡಿದ ತಕ್ಷಣವೇ. ಸೊ ಆ್ಯಂಡ್ ನಿಮ್ಮ ಸಪೋರ್ಟ್ ನಮ್ಗೆ ಇರಲೇಬೇಕು ಸ್ನೇಹಿತರೆ. ಸಪೋರ್ಟ್ ಇಲ್ಲ ಅಂತಂದರೆ ನಮ್ಗೆ ಕಮೆಂಟ್ಸ್ಗಳು ಬರ್ತಿಲ್ಲ ಅಂದರೆ ನಮಗೆ ಒಂಥರ ಬೇಜಾರಾಗ್ಬಿಡುತ್ತೆ, ಏನಪ್ಪ ನಾವು ಮಾಡ್ತಿರೋದೇ ಕಂಟೆಂಟ್ಗಳು ಸರಿ ಇಲ್ವಾ, ಇಲ್ಲ ನಾವು ಮಾತಾಡ್ತಿರೋ ರೀತಿ ಸರಿ ಇಲ್ವಾ ಅಂತ.
ಡಿಮೋಟಿವೇಟ್ ಆಗ್ಬಿಡ್ತೀವಿ ನಾವು. ತಪ್ಪೇನೇ ಇದ್ರೂ ಅಲ್ಲಲ್ಲ, ತಪ್ಪಿದ್ರೂ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಿಂಗಿಂಗಿದೆ, ಇದು ನೀವು ತಪ್ಪು ಮಾತಾಡಿದ್ರಿ, ಇದು ತಪ್ಪಿದೆ ಅನ್ನೋದನ್ನು ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾರೆ. ಸಿಗೋಣ ಮುಂದಿನ ವೀಡಿಯೋದಲ್ಲಿ, ಒಳ್ಳೊಳ್ಳೆ ಕಂಟೆಂಟ್ ತೊಗೊಂಬರ್ತೀವಿ. And thank you Param sir and thank you drone Pratap ಅವ್ರಿಗೆ. So bye.